ಈ ವಿಡಿಯೋನ ಯಾರೆಲ್ಲ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ತಗೊಳ್ಳೋಕೆ ರೆಡಿ ಇದ್ದೀರಾ ಅಂತವ್ರು ನೋಡ್ಲೇಬೇಕಾದಂಥ ವಿಡಿಯೋ. ಯಾಕೆ Electric Scooter fire ಆಗುತ್ತೆ?
ಬ್ಯಾಟರಿಯ ಸ್ಥಿತಿಗತಿಯನ್ನು ಇವು ಪರಿಶೀಲಿಸುತ್ತಿರುತ್ತವೆ. ಅಂದರೆ ಬ್ಯಾಟರಿಯು ಹೊರಗಿನ ತಾಪಮಾನದಿಂದ ಹೀಟ್ ಆದಾಗ ಕಡಿಮೆ ಪ್ರಮಾಣದ ವಿದ್ಯುತ್ ಪೂರೈಕೆಯಾಗುತ್ತದೆ. ಆ ಮೂಲಕ ಬ್ಯಾಟರಿಯು ಸಮತೋಲನ ಕಾಯ್ದುಕೊಳ್ಳಲು ಸಾಧ್ಯವಾಗುತ್ತದೆ. ಅಲ್ಲದೆ ಬ್ಯಾಟರಿಯಲ್ಲಿನ ಪ್ರತಿ ಸೆನ್ಸರ್ಗಳನ್ನು ಈ ವ್ಯವಸ್ಥೆಯು ನಿಯಂತ್ರಿಸುತ್ತದೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆದರೆ ಇವತ್ತು ನಾನು ಹೇಳೋಕೆ ಹೊರಟಿರೋಂಥ ಒಂದು ಸ್ಟೋರಿ ಏನಪ್ಪಾ ಅಂದರೆ, ನೀವು ರೀಸೆಂಟಾಗಿ ನೋಡ್ತಾ ಇದ್ದೀರಾ ಎಲೆಕ್ಟ್ರಿಕ್ ವೆಹಿಕಲ್ಗಳ ಬಗ್ಗೆ ತುಂಬಾನೇ ವಿಡಿಯೋ ಮಾಡ್ತಾ ಇದ್ದೆ. ಆದರೆ ಈ ವಿಡಿಯೋನ ಯಾರೆಲ್ಲ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ತಗೊಳ್ಳೋಕೆ ರೆಡಿ ಇದ್ದೀರಾ ಅಂತವ್ರು ನೋಡಲೇಬೇಕಾದಂಥ ವಿಡಿಯೋ. ಯಾಕೆ ಅಂದರೆ ಈ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಸೀಕ್ರೆಟ್ಸ್ನ ಹೇಳ್ತೀನಿ, ಯಾಕೆ Electric Scooter fire ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ, ನಿನ್ನೆ ಒಂದು ಸುದ್ದಿ ಬಂತು, ಬೀದರ್ ಜಿಲ್ಲೆಯಲ್ಲಿ ಒಂದು Electric Scooter fire ಆಗಿದೆ. ಅದು ಯಾವ ಕಂಪನಿಯ ಎಲೆಕ್ಟ್ರಿಕ್ ಸ್ಕೂಟರು ಮತ್ತೆ ಯಾಕೆ ಫೈರ್ ಆಯಿತು, ಇತ್ತೀಚೆಗೆ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಯಾಕೆ ಫೈರ್ ಆಗ್ತಾ ಇದೆ, ಅದಕ್ಕೆ ಏನು ಕಾರಣ, ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಈಗ ನೀವು ಇತ್ತೀಚೆಗೆ ನಾವು ನೋಡ್ತಾ ಇರ್ಬೋದು ಎಲೆಕ್ಟ್ರಿಕ್ ಸ್ಕೂಟರ್ಗಳು, ಎಲೆಕ್ಟ್ರಿಕ್ ಕಾರ್ಗಳು, ಎಲೆಕ್ಟ್ರಿಕ್ ಆಟೋಗಳು, ಎಲೆಕ್ಟ್ರಿಕ್ ಫೋರ್ ವೀಲರ್ಗಳು ಪ್ರತಿಯೊಂದು ನಾವು ನೋಡ್ತಾ ಇದ್ದೀವಿ. ಯಾಕೆಂದರೆ ಎಲೆಕ್ಟ್ರಿಕ್ ಬಸ್ಗಳು ಸಹ ಬಂದಿದೆ. ಹಾಗಾದರೆ ಎಲೆಕ್ಟ್ರಿಕ್ ಅಂದರೆ ಡೇಂಜರಾ? ಎಲೆಕ್ಟ್ರಿಕ್ ಗಾಡಿಗಳು ತಗೊಳ್ಳೇಬಾರ್ದಾ? ಖಂಡಿತ ಇಲ್ಲ, ತಗೋಬೇಕು. ಆದರೆ ನಾವು ತಗೊಳ್ಳುವಾಗ ಏನನ್ನ ಗಮನಿಸಬೇಕು, ಯಾವ ಮುನ್ನೆಚ್ಚರಿಕಾ ಕ್ರಮಗಳನ್ನು ಗಮನಿಸಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಯಾಕೆಂದರೆ ಫಸ್ಟ್ ಆಫ್ ಆಲ್ ನಮ್ಮ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಯಾಕೆ ಫೈರ್ ಆಗುತ್ತೆ ಅನ್ನೋದನ್ನು ನಾವು ಮೊದಲು ನೋಡಬೇಕು. ಅದಕ್ಕಿಂತ ಮುಂಚೆ ಈ ಇನ್ಸಿಡೆಂಟ್ ಎಲ್ಲಾಯಿತು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಏಕಾಏಕಿ ರಸ್ತೆಯಲ್ಲಿ ಬಂದಂತಹ ಈ Electric Scooter ಬೆಂಕಿಗೆ ಆಹುತಿ ಆಗಿದೆ, ಅಂದ್ರೆ ಬೆಂಕಿಯಲ್ಲಿ ಸುಟ್ಟು ಹೋಗಿದೆ. ಇದು ಒಂದು ಬೀದರ್ನ ಬಾಲ್ಕಿ ಅನ್ನೋ ಒಂದು ಪಟ್ಟಣದಲ್ಲಿ ಮತ್ತೆ ಪೊಲೀಸ್ ಸ್ಟೇಷನ್ ಎದುರುಗಡೆ ನಡೆದಂತಹ ಒಂದು ದೃಶ್ಯ. ಇದು ಒಂದು ಬ್ರ್ಯಾಂಡೆಡ್ ಸ್ಕೂಟರ್ ಅಲ್ಲ, ಒಂದು ನಾರ್ಮಲ್ ಒಂದು ಸ್ಕೂಟರ್ ಇದು. ಇದರಲ್ಲಿ ಏನಪ್ಪಾ ಅಂದ್ರೆ ಇದರ ಮಾಲೀಕ ಬಂದು ಅಭಿಷೇಕ್ ದೇಶಪಾಂಡೆ ಅನ್ನೋರಿಗೆ ಸೇರಿರ್ತಕ್ಕಂಥ ಒಂದು ಸ್ಕೂಟರು. ಇದು ಏನಾಯಿತು, ಸಡನ್ ಆಗಿ ನಾವು ಅವ್ರ ಗಾಡಿನಲ್ಲಿ ಹೋಗ್ತಾ ಇರ್ತಾರೆ, ಹೋಗ್ತಿದ್ದಂಗೆ ಸ್ವಲ್ಪ ಒಂದು ಹೊಗೆ ಆಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಗೆ ಆಡ್ಲಿಕ್ಕೆ ಸ್ಟಾರ್ಟ್ ಆದಾಗ ಇವ್ರು ಏನ್ ಮಾಡ್ತಾರೆ, ಸಡನ್ ಆಗಿ ಗಾಡಿನ ನಡು ರೋಡಲ್ಲಿ ನಿಲ್ಲಿಸಿ ಸಡನ್ ಆಗಿ ಇವರು ದೂರ ಬಂದ್ಬಿಡ್ತಾರೆ. ಇವ್ರಿಗೆ ಗೊತ್ತಾಗುತ್ತೆ, ಯಾಕಂದ್ರೆ ಇತ್ತೀಚೆಗೆ ನಾವು ಫೈರ್ ಆಕ್ಸಿಡೆಂಟ್ ನಾವು ನೋಡ್ತಾ ಇರ್ತೀವಲ್ಲ, ಸೊ ಹಾಗಾಗಿ ಇವರಿಗೆ ಒಂದು ಐಡಿಯಾ ಬಂದ್ಬಿಡುತ್ತೆ, ಇದು ಫೈರ್ ಆಕ್ಸಿಡೆಂಟ್ ಆಗುವಂತಹ ಚಾನ್ಸಸ್ ಇದೆ ಅಂತ. ಸಡನ್ ಆಗಿ ಅವರು ಗಾಡಿನ ಆ ರೀತಿ ನಡು ರಸ್ತೆಯಲ್ಲಿ ಬಿಟ್ಬಿಟ್ಟು ಸಡನ್ ಆಗಿ ಆ ಓನರ್ ಯಾರು ಇರ್ತಾರೋ ಅಥವಾ ಗಾಡಿನ ಓಡಿಸ್ತಾ ಇದ್ದವ್ರು ಯಾರು ಇರ್ತಾರೋ ಅವ್ರು ಓಡಿ ಹೊರಗಡೆ ಬರ್ತಾರೆ. ಬಂದಾಗ ಏನಾಗುತ್ತೆ, ಸ್ವಲ್ಪ ಅವರು ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಬಟ್ ಈ ವಿಡಿಯೋನ ಕಂಪ್ಲೀಟ್ ಆಗಿ ನಾನು ತೋರ್ಸಕ್ಕೆ ಆಗೋದಿಲ್ಲ. ಈ ವಿಡಿಯೋ ನೋಡ್ಬೋದು. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಸುಟ್ಟೋಗೋದು ಕಂಪ್ಲೀಟ್ ವಿಡಿಯೋನ ಮಾಡಿದ್ದಾರೆ. ಸೊ ಇದನ್ನ ನೀವು ನೋಡ್ತಾ ಇರ್ಬೋದು. ಈ ವಿಡಿಯೋ ನೋಡ್ತಾ ಇದ್ರೆ ನಮ್ಗೆ ಅನ್ಸುತ್ತೆ ಆ ಬ್ಯಾಟ್ರಿನಲ್ಲಿ ಫಸ್ಟ್ ಫೈರ್ ಆಗಿ ಆ ಬ್ಯಾಟ್ರಿಯಿಂದ ಕೆಳಗಡೆ ಒಂದು ಲಿಕ್ವಿಡ್ ಫಾರ್ಮ್ ತರ ಕೆಳಗಡೆ ಬೀಳ್ತಾ ಇದೆ. ಏನು ನಾವು ಆಯಿಲ್ನ ಚೆಲ್ದಾಗ ಒಂದು ಕೆಳಗಡೆ ಅನುಕುತ್ತಾ ಇರುತ್ತೆ. ಸೊ ಆಯಿಲ್ ಫೈರ್ ಜೊತೆಗೆ ಕೆಳಗಡೆ ಬೀಳುತ್ತೋ ಆ ರೀತಿ ಒಂದು ಬೀಳ್ತಾ ಇದೆ. ಸೊ ಇದು ನೋಡಿದಾಗ ಅನ್ಸುತ್ತೆ ನಿಮಗೆ ಕಂಪ್ಲೀಟ್ ಇದು ಗೊತ್ತು, ಇದು ಬ್ಯಾಟ್ರಿಯಿಂದ ಆಗಿರ್ತಕ್ಕಂಥ ಆಕ್ಸಿಡೆಂಟು. ಅದರಲ್ಲೂ ಎಸ್ಪೆಷಲಿ ಇಲ್ಲಿ ಅಯಾನ್ ಬ್ಯಾಟ್ರಿಗಳು ಏನಿದೆ, ಯಾಕೆ ಈ ಅಯಾನ್ ಬ್ಯಾಟ್ರಿಗಳು ಫೈರ್ ಆಗುತ್ತೆ ಅನ್ನೋದಾದ್ರೆ, ನಾವು ಲಿಥಿಯಂ ಅಯಾನ್ ಬ್ಯಾಟ್ರಿನ ನಾವೇನು ಇವಾಗಿಂದ ಯೂಸ್ ಮಾಡ್ತಿಲ್ಲ, ನಿನ್ನೆ ಮೊನ್ನೆಯಿಂದ ಯೂಸ್ ಮಾಡ್ತಿಲ್ಲ, ತುಂಬಾ ದಿನಗಳ ಹಿಂದೆ ಯೂಸ್ ಮಾಡ್ತಿದ್ವಿ. ನಾವೇನು ಮೊಬೈಲ್ಗೆಲ್ಲ ಯೂಸ್ ಮಾಡ್ತಾ ಇದ್ವಿ ಬ್ಯಾಟ್ರಿ, ಅದು ಸಹ ಲಿಥಿಯಂ ಅಯಾನ್ ಬ್ಯಾಟ್ರಿನೇ. ಯಾಕೆ ಈ ಲಿಥಿಯಂ ಅಯಾನ್ ಬ್ಯಾಟ್ರಿನೇ ನಾವು ಯೂಸ್ ಮಾಡ್ತೀವಿ ಅಂದ್ರೆ, ಲಿಥಿಯಂ ಅಯಾನ್ ಬ್ಯಾಟ್ರಿ ತುಂಬಾ ಸಾಂದ್ರತೆಯನ್ನು ಹೊಂದಿರತಕ್ಕಂಥ, ತುಂಬಾ ಹೆಚ್ಚು ಶಕ್ತಿಯನ್ನು ಹೊಂದಿರತಕ್ಕಂಥ ಬ್ಯಾಟ್ರಿ ಮತ್ತು ಅಷ್ಟೇ ಡೇಂಜರಸ್ ಬ್ಯಾಟ್ರಿ. ಯಾಕೆಂದ್ರೆ ಎಷ್ಟು ಶಕ್ತಿನ ಹೊಂದಿದೆ ಮತ್ತೆ ಕಡಿಮೆ ಜಾಗದಲ್ಲಿ ಈ ಲಿಥಿಯಂ ಅಯಾನ್ ಬ್ಯಾಟ್ರಿನ ನಾವು ಇನ್ಸ್ಟಾಲ್ ಮಾಡ್ಬೋದು. ಯಾಕೆ ನಾವು ಒಂದು 150, 200 ಕಿಲೋಮೀಟರ್, 5 ಕಿಲೋಮೀಟರ್, 4 ಕಿಲೋಮೀಟರ್, 3 ಕಿಲೋಮೀಟರ್ ಬ್ಯಾಟ್ರಿನ ನಾವು ಯೂಸ್ ಮಾಡಬೇಕು. ಬೇರೆ ಲೆಡ್ ಆ್ಯಸಿಡ್ ಅಥವಾ ಬೇರೆ ಇದರಲ್ಲಿ ಯೂಸ್ ಮಾಡಬೇಕು ಅಂದರೆ ನಿಮಗೆ ಜಾಸ್ತಿ ಜಾಗವನ್ನು ತಗೊಳುತ್ತೆ. ಆದರೆ ಇದು ಕಡಿಮೆ ಜಾಗದಲ್ಲಿ ನಾವು ಇದನ್ನು ಇನ್ಸ್ಟಾಲ್ ಮಾಡ್ಬೋದು ಅಥವಾ ಮೌಂಟ್ ಮಾಡ್ಬೋದು. ನಾವು ಎಲೆಕ್ಟ್ರಿಕ್ ಸ್ಕೂಟರ್ಗಳಲ್ಲಾಗ್ಬೋದು ಅಥವಾ ಕಾರ್ಗಳಾಗ್ಬೋದು. ಅದಕ್ಕೋಸ್ಕರ ಲಿಥಿಯಂ ಅಯಾನ್ ಬ್ಯಾಟ್ರಿನ ಹೆಚ್ಚು ಯೂಸ್ ಮಾಡ್ತಾರೆ. ಲಿಥಿಯಂ ಅಯಾನ್ ಬ್ಯಾಟ್ರಿನ ಮೇಂಟೈನ್ ಮಾಡಲಿಕ್ಕೆ ಒಂದು ಸಾಧನ ಇರುತ್ತೆ, ಅದನ್ನ BMS ಅಂತ ಕರಿತೀವಿ. ಆ BMS ಅಂದ್ರೆ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಏನ್ ಕರಿತೀವಿ. ಇದು ಒಂದು ಬ್ಯಾಟ್ರಿಯ ಗುಣ, ಬ್ಯಾಟ್ರಿನ ಮೇಂಟೈನ್ ಮಾಡ್ಲಿಕ್ಕೆ ಅಂತ ಇದು ಒಂದು ಸಾಧನ ಇರುತ್ತೆ. ಈ ಸಾಧನ ಏನ್ ಕೆಲಸ ಮಾಡೋದಪ್ಪ ಅಂದ್ರೆ, ನಮ್ಮ ವೆದರ್ ಅಲ್ಲಿ ಇರ್ತಕ್ಕಂತಹ, ವಾತಾವರಣದಲ್ಲಿ ಇರ್ತಕ್ಕಂಥ ಟೆಂಪರೇಚರ್ ಆಗ್ಬೋದು ಅಥವಾ ಗುಣಮಟ್ಟನ ನೋಡ್ಕೊಂಡು ಅದ್ರ ತಕ್ಕನಾಗೆ ಬ್ಯಾಟ್ರಿನ ಕಟ್ ಆಫ್ ಮಾಡೋದಾಗ್ಬೋದು ಅಥವಾ ಬ್ಯಾಟ್ರಿನ ಮೇಂಟೈನ್ ಮಾಡುತ್ತೆ. ಸಪೋಸ್ ಇದು ಒಂದು ನೀವು ನೋಡ್ಬೋದು, ಎಲೆಕ್ಟ್ರಿಕ್ ಸ್ಕೂಟರ್ನ ಎಷ್ಟು ಚಾರ್ಜ್ ಮಾಡಿದ್ರು ಏನೂ ಆಗಲ್ಲ. ಸೊ ಅದು ಯಾಕೆ ಅಂದ್ರೆ BMS maintain ಮಾಡುತ್ತೆ. ನಿಮಗೆ ಬ್ಯಾಟ್ರಿ ಫುಲ್ ಚಾರ್ಜ್ ಆದ್ರೂ ಸಹ ಅದಕ್ಕೆ ನೆಕ್ಸ್ಟ್ ನಿಮಗೆ ಬ್ಯಾಟ್ರಿನ ಚಾರ್ಜ್ ಆಗಲಿಕ್ಕೆ ಕಂಟ್ರೋಲ್ ಮಾಡೋಂಥದ್ದು ಕೆಲಸನ BMS ಮಾಡುತ್ತೆ.
BMS ಪ್ರಮುಖವಾಗಿ ಮೂರು ಘಟಕಗಳನ್ನು ಹೊಂದಿರುತ್ತೆ. ಒಂದು ಸೆನ್ಸರ್ ತಾಪಮಾನವನ್ನು ಅಳೆದರೆ, ಮತ್ತೊಂದು ಒತ್ತಡದಿಂದ ರೂಪುಗೊಳ್ಳುವ ಅನಿಲದ ಪ್ರಮಾಣವನ್ನು ಅಳತೆ ಮಾಡುತ್ತದೆ. ಮೂರನೆಯ ಸೆನ್ಸರ್ ವೋಲ್ಟೇಜ್ ಅನ್ನು ಅಳೆಯುತ್ತದೆ. ಇವು ಚಾರ್ಜಿಂಗಿಗೆ ಅಗತ್ಯವಿರುವಷ್ಟು ವಿದ್ಯುತ್ತನ್ನು ಮಾತ್ರ ಪೂರೈಸುತ್ತವೆ. ಅಲ್ಲದೆ ಬ್ಯಾಟರಿಯ ಸ್ಥಿತಿಗತಿಯನ್ನು ಇವು ಪರಿಶೀಲಿಸುತ್ತಿರುತ್ತವೆ. ಅಂದರೆ ಬ್ಯಾಟರಿಯು ಹೊರಗಿನ ತಾಪಮಾನದಿಂದ ಹೀಟ್ ಆದಾಗ ಕಡಿಮೆ ಪ್ರಮಾಣದ ವಿದ್ಯುತ್ ಪೂರೈಕೆಯಾಗುತ್ತದೆ. ಆ ಮೂಲಕ ಬ್ಯಾಟರಿಯು ಸಮತೋಲನ ಕಾಯ್ದುಕೊಳ್ಳಲು ಸಾಧ್ಯವಾಗುತ್ತದೆ. ಅಲ್ಲದೆ ಬ್ಯಾಟರಿಯಲ್ಲಿನ ಪ್ರತಿ ಸೆನ್ಸರ್ಗಳನ್ನು ಈ ವ್ಯವಸ್ಥೆಯು ನಿಯಂತ್ರಿಸುತ್ತದೆ.
ಸೊ ಇಷ್ಟು ಕೆಲಸಗಳನ್ನು BMS ಮಾಡುತ್ತೆ. ಈ BMS ಏನಾದ್ರೂ ಸರಿ ಇಲ್ಲ ಅಂದ್ರೆ, ಈ BMS ಏನಾದ್ರೂ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂದಾಗ ಈ ತರ ಇನ್ಸಿಡೆಂಟ್ಗಳಾಗತ್ತೆ. ಈಗ ಆಗಿರೋದು ಇಷ್ಟೇ. ಈಗ ನೀವು ಗಾಡಿನ ರೋಡಲ್ಲಿ ತಗೊಂಡು ಹೋಗ್ತೀರಾ, ಅಲ್ಲಿ ಹೆಚ್ಚು ಬಿಸಿಲು ಇರ್ತದೆ.
ಸೊ ಬಿಸಿಲಿದ್ದಾಗ ಅದ್ರ ತಕ್ಕನಾಗೆ ಇದು ಕೂಲಿಂಗ್ ಸಿಸ್ಟಮ್ ಆಗ್ಬೋದು, ಇದನ್ನೆಲ್ಲ ಒಂದು ಬ್ಯಾಟ್ರಿನ ಮೇಂಟೈನ್ ಮಾಡಬೇಕಾಗತ್ತೆ. ಇದು ಯಾವುದನ್ನು ಮೇಂಟೈನ್ ಮಾಡದೇ ಇದ್ದಾಗ ಈ ರೀತಿ ಅನಾಹುತಗಳು ಆಗುತ್ತೆ. ಹಾಗಾದ್ರೆ ಇದನ್ನ ಯಾರು ಮಾಡಬೇಕು? ನಾನ್ ಮಾಡ್ಬೇಕಾ, ನೀವು ಮಾಡ್ಬೇಕಾ? ಇಲ್ಲ, ಕಂಪನಿ ಮಾಡಬೇಕು. ಕಂಪನಿ ಸರಿಯಾದ ಕ್ವಾಲಿಟಿ ಗುಣಮಟ್ಟದ ಬ್ಯಾಟ್ರಿಗಳನ್ನ ತಗೊಬರ್ಬೇಕು. ಅಂದ್ರೆ ಈ ಏನು ಸೆಲ್ಸ್ ಬ್ಯಾಟ್ರಿನಲ್ಲಿ ಸೆಲ್ಸ್ನ ಯೂಸ್ ಮಾಡಿರ್ತಾರೋ ಅದು ಒಂದು ಕಡಿಮೆ ಗುಣಮಟ್ಟದ ಸೆಲ್ಸ್ನ ಯೂಸ್ ಮಾಡಿರ್ತಾರೆ. ಏನು ಕಡಿಮೆ ಗುಣಮಟ್ಟದ ಬ್ಯಾಟ್ರಿಗಳನ್ನ ನಾವು ಕಂಪನಿ ತಯಾರು ಮಾಡ್ತಾರೆ. ಸೊ ಅದನ್ನ ನಿಲ್ಲಿಸ್ಬೇಕು. ಈ ಒಳ್ಳೆ ಗುಣಮಟ್ಟದ ಸೆಲ್ಸ್ನ ಯೂಸ್ ಮಾಡಿ ಬ್ಯಾಟ್ರಿನ ತಯಾರು ಮಾಡಬೇಕು. ಇದು ಮೊದಲನೇದು ಕಂಪನಿ ಮಾಡ್ಬೇಕಾಗಿರೋಂಥ ಕೆಲಸ. ಎರಡನೇದಾಗಿ ಈ ಏನು ನಾನು BMS ಅಂತ ಹೇಳಿದ್ರೆ ಅದನ್ನ ಒಳ್ಳೆ ಗುಣಮಟ್ಟದ BMS ನ ಇಟ್ಕೋಬೇಕು. ಏನ್ ಮಾಡ್ಬೇಕು ಅಂದ್ರೆ, ನಾವು ಯಾವುದೇ ಒಂದು ಸ್ಕೂಟರ್ನ ತಗೋಬೇಕಾದ್ರೆ ಆ ಸ್ಕೂಟರ್ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು. ನಾನು ಯಾವಾಗಲೂ ಅಷ್ಟೇ, ಯಾವುದೇ ಗಾಡಿ ತಗೊಳ್ಳಿ, ನೀವು ಅದು ಲೋಕಲ್ಲು ಅಥವಾ ತುಂಬಾ ಎಸ್ಟಾಬ್ಲಿಷ್ ಬ್ರ್ಯಾಂಡು ಅಂತ ನೋಡೋಕೆ ಹೋಗ್ಬೇಡಿ. ಆ ಕ್ವಾಲಿಟಿ ನೋಡ್ಕೊಳ್ಳಿ. ಯಾವ ಕಂಪನಿಯ ಸ್ಕೂಟ್ರು ಹೆಚ್ಚು ಫೈರ್ ಆಗಿಲ್ಲ ಅಥವಾ ಫೈರ್ ಆಗೇ ಇಲ್ಲ, ಅದನ್ನು ನೋಡ್ಕೊಂಡು ನೀವು ಗಾಡಿನ ತಗೊಳ್ಳಿ. ಯಾಕೆಂದ್ರೆ ನೀವು ಯಾವುದೇ ಒಂದು ಗಾಡಿ ಒಂದು ಸಮ್ ಅಮೌಂಟ್ನ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಅದು ಕಷ್ಟಪಟ್ಟು ದುಡಿದು ದುಡ್ಡಂತಹ ನೀವು ಇನ್ವೆಸ್ಟ್ ಮಾಡ್ತೀರಾ. ಆದರೆ ಅದ್ರ ಜೊತೆಗೆ ನಿಮ್ಮ ಲೈಫ್, ನಿಮ್ಮ ಜೀವ ಅನ್ನೋದು ಅಷ್ಟೇ ಇಂಪಾರ್ಟೆಂಟು. ಈಗ ನಿನ್ನೆ ಆದಂಥ ಇನ್ಸಿಡೆಂಟಲ್ಲಿ ಯಾವುದೇ ರೀತಿ ಜೀವ ಹಾನಿ ಆಗಿಲ್ಲ. ಅದೊಂದು ನೀವು ಈ ಮಾಡ್ಬೇಕಾಗಿರೋದಿಷ್ಟೇ, ಯಾವುದೇ ಒಂದು ಗಾಡಿನ ತಗೊಳ್ಳಿ, ಒಂದು ಒಳ್ಳೆ ಗುಣಮಟ್ಟದ ಅದೇ ರೀತಿ ಸಮಸ್ಯೆ ಆಗಿಲ್ಲದೆ ಇರ್ತಕ್ಕಂಥ ಗಾಡಿ ತಗೊಳ್ಳಿ. ಇನ್ನೊಂದು ಸೇಫ್ಟಿ ಫೀಚರ್ಸ್ ನೀವು ನೋಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ಯಾವುದೇ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನ ನೀವು ಓಡಿಸಿ ತುಂಬಾ ದೂರ ಓಡಿಸಿ ಬಂದ ತಕ್ಷಣ ಇಮಿಡಿಯೇಟ್ ಚಾರ್ಜ್ ಮಾಡೋಕೆ ಹೋಗ್ಬಿಡಿ. ಯಾಕೆಂದ್ರೆ ಆ ಬ್ಯಾಟ್ರಿ ಸ್ವಲ್ಪ ರನ್ನಿಂಗ್ ಕಂಡೀಷನ್ ಇರ್ತದೆ. ಸೊ ಅದು ಸಡನ್ ಆಗಿ ನಿಮಗೆ ಡಿಸ್ಚಾರ್ಜ್ ಆಗಿ ಸಡನ್ ಆಗಿ ಚಾರ್ಜ್ ಆದಾಗ ಸ್ವಲ್ಪ ಅದರಲ್ಲಿ ಬ್ಯಾಟ್ರಿಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಯಾಕೆಂದ್ರೆ ನೀವು ಬ್ಯಾಟ್ರಿನ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ, ನೀವು ಗಾಡಿ ಓಡಿಸ್ತಾ ಇದ್ರೆ ಬ್ಯಾಟ್ರಿ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ. ಸಡನ್ ಆಗಿ ಬಂದು ನೀವು ಚಾರ್ಜ್ ಮಾಡೋದ್ರಿಂದ ಸ್ವಲ್ಪ ಅದು ಎಫೆಕ್ಟ್ ಆಗುವಂಥ ಚಾನ್ಸಸ್ ಇದೆ. ಅದು ಒಂದು ನೀವು ಅವಾಯ್ಡ್ ಮಾಡಿ. ಮತ್ತೆ ಹೆಚ್ಚು ಸ್ಕೂಟರ್ಗಳನ್ನ ಬಿಸಿಲಿನಲ್ಲಿ ನಿಲ್ಲಿಸಬೇಡಿ. ಅವಶ್ಯಕತೆ ಇದ್ದಾಗಷ್ಟೇ ನೀವು ಬಿಸಿಲಲ್ಲಿ ಓಡಾಡಿ, ಓಡಾಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ನಾವು ಗಾಡಿ ತೊಗೊಂಡಿರೋದೇ ಓಡಾಡ್ಲಿಕ್ಕೆ. ಎಷ್ಟು ಸಾಧ್ಯನೋ ಅಷ್ಟು ನೆರಳಲ್ಲಿ ಓಡಾಡಿ, ನೆರಳಲ್ಲಿ ನಿಲ್ಲಿಸಿ ಗಾಡಿನ ನೀವು ಓಡಿಸ್ತಾ ಇದ್ದಾಗ ಅದು ಒಂದು ನೀವು ಗಮನಿಸಬೇಕಾದಂತಹ ಅಂಶಗಳು, ಅಂದ್ರೆ ನಾವು ನೀವು ಗಮನಿಸಬೇಕಾದಂತಹ ಅಂಶ. ಇನ್ನು ಮಿಕ್ಕಿದ್ದೆಲ್ಲ ಕಂಪನಿಯವರೇ ನೋಡ್ಕೋಬೇಕು. ಕಂಪನಿಯವರ ಜವಾಬ್ದಾರಿನೇ ಇದು, ನೇರ ಅವರೇ ಇದು ಮಾಡ್ಬೇಕಾಗ್ತದೆ. ಓಕೆ, ಇನ್ನಷ್ಟು ಕಂಟೆಂಟ್ ಜೊತೆಗೆ ನಾನು ನಿಮಗೆ ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, have a nice day.
Information and interesting ಸುದ್ದಿಗಳಿಗಾಗಿ Public Choice Kannada YouTube channel subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಫೇಸ್ಬುಕ್ ಅಲ್ಲಿ Fallow ಮಾಡೋದನ್ನು ಮರಿಬೇಡಿ.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.